ನಮ್ಮೊಂದಷ್ಟು ಜನರಿಗೆ ಬೆಲೆ ಏರಿಕೆಯನ್ನು ಮಾಡಿ, ಇವತ್ತು ಪೆಟ್ರೋಲ್ ಮತ್ತು ಡೀಸೆಲ್ ಬೆಲೆ ಏರಿಕೆ ಮಾಡಿ ಜನರ ಜೇಬಿಗೆ ಕತ್ತರಿ ಹಾಕುವಂಥ ಕೆಲಸವನ್ನು ಇವತ್ತು ಸಿದ್ದರಾಮಯ್ಯ ಸರ್ಕಾರ ಮಾಡ್ತಿದೆ. ಇವತ್ತೇನೋ ಆ ಭಾಗ್ಯ ಈ ಭಾಗ್ಯ ಅಂತೇಳಿ ಸುಳ್ಳು ಹೇಳಿಕೆಗಳನ್ನು ಕೊಟ್ಟು ಎಸ್ಸಿ ಸಮುದಾಯದ ಅಭಿವೃದ್ಧಿಗಿದ್ದ ಹಣವನ್ನು ಎಲ್ಲ ಜನರಿಗೆ ಹಂಚಿ, ಇವತ್ತು ಬಸ್ಸು ಫ್ರೀ ಇರ್ಬೋದು, ಕರೆಂಟು ಫ್ರೀ ಅಂತೇಳಿ ಮನೆಗೆ 2000 ರೂಪಾಯಿ ಕೊಡುವಂಥ ಯೋಜನೆಗಳನ್ನು ಮಾಡಿದ್ದಾರೆ. ಇದು ಕದ್ದದ್ದು ಎಸ್ಸಿಗಳ ಅನುದಾನವನ್ನು ಕದ್ದು ಇವತ್ತು ಬಡವರ ಹೊಟ್ಟೆಗೆ ಹೊಡೆಯುವಂಥ ಕೆಲಸವನ್ನು ರಾಜ್ಯ ಸರ್ಕಾರ ಮಾಡಿದೆ. ಅದರ ಜೊತೆ ಜೊತೆಯಲ್ಲೇ ಇವತ್ತು ಎಲ್ಲ ನಾಗರಿಕರ ಹೊಟ್ಟೆಗೆ ಹೊಡಿಲಿಕ್ಕಂತಲೇ ಇವತ್ತು ಸಾಮಾನ್ಯ ಕೂಲಿ ಕೆಲಸ ಮಾಡುವ ಜನ ಕೂಡ ಬದುಕಲಿಕ್ಕೆ ಸಾಧ್ಯ ಆಗದಂಥ ರೀತಿಯಲ್ಲಿ ಇವತ್ತು ಬೆಲೆ ಏರಿಕೆಯನ್ನು ಮಾಡಿದ್ದಾರೆ. ಇವತ್ತು ಬರೇ ಡೀಸೆಲ್ ಪೆಟ್ರೋಲ್ ಬೆಲೆ ಏರಿಕೆ ಆದರೆ ಬರೀ ವಾಹನ ಚಲಾವಣೆ ಮಾಡುವವರಿಗೆ ಮಾತ್ರ ಇದು ಹೊರೆ ಅಲ್ಲ. ಇವತ್ತು ದಿನಸಿ ತರಕಾರಿ ಇರ್ಬೋದು, ಅಕ್ಕಿ ರೇಟ್ ಇರ್ಬೋದು, ಎಲ್ಲ ವ್ಯವಹಾರಗಳನ್ನು ಮಾಡುವಂಥ ವ್ಯವಹಾರವನ್ನು ಮಾಡುವಂಥ ಗಾಡಿಯ ಏನು ಚಾಲಕ ಮಾಲಕರಿರ್ಬೋದು, ಅವರು ಕೂಡ ಆ ಬೆಲೆಯನ್ನು ಹೊಂದಿಕೊಂಡು ಬೇರೆ ಬೆಲೆಗಳಿಗೆ ರೇಟನ್ನು ಜಾಸ್ತಿ ಮಾಡ್ತಾರೆ. ಇದರಿಂದ ಇಡೀ ಸಮಾಜಕ್ಕೆ ತೊಂದರೆ ಆಗ್ತಿದೆ.
ಗ್ಯಾರಂಟಿ ಗ್ಯಾರಂಟಿ ಬಂದರು. ಅಯ್ಯಯ್ಯೋ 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 ಅಯ್ಯಯ್ಯೋ, ಫ್ರೀ ಫ್ರೀ ಪಂಡರು, ಫ್ರೀ ಫ್ರೀ ಪಂಡರು. ಬೋಲೋ ಭಾರತ್ ಮಾತಾ ಕಿ. ಇನ್ನು ಮುಂದಕ್ಕೆ ನಮ್ಮ ಮಂಡಲದ ಅಧ್ಯಕ್ಷರು ಇವಾಗ ಮಾತಾಡಬೇಕಾಗಿ ವಿನಂತಿಸ್ತಾ ಇದ್ದೇನೆ.
लाल कृष्ण अडवाणी के, बीएस येडियूरप्पा के, बोलो भारत माता के, ब्रिजेश चौटा के, ब्रिजेश चौटा के, भागीरथी मुरुल्या के, बोलो भारत माता के। ಆದರಣೀಯ ಮಾನ್ಯ ಶಾಸಕರೇ, ನಮ್ಮ ಭಾರತೀಯ ಜನತಾ ಪಾರ್ಟಿಯ ಎಲ್ಲ ಸಜ್ಜನ ಕಾರ್ಯಕರ್ತ ಬಂಧುಗಳೇ, ಈಗಾಗಲೇ ಮಾನ್ಯ ಶಾಸಕರು ಹೇಳಿದಂತೆ ಒಂದು ಆಡಳಿತ ಮಾಡಿರ್ತಕ್ಕಂಥ, ಮಾಡ್ತಾ ಇರುವಂತಹ ಒಂದು ಸರ್ಕಾರ ನಮ್ಮ ರಾಜ್ಯದಲ್ಲಿ ಇದೆ ಅಂತ ಹೇಳಿದರೆ ನಿಜವಾಗಿ ತಪ್ಪಾಗ್ತಾ ಇದೆ. ಇವತ್ತು ಇಲ್ಲ ಸರ್ಕಾರ. ಜನಸಾಮಾನ್ಯರಿಗೆ ಬೇಕಾಗಿರ್ತಕ್ಕಂಥ ಯಾವುದೇ ಮೂಲಭೂತ ಸೌಕರ್ಯಗಳನ್ನು ಒದಗಿಸಿಕೊಡುವಲ್ಲಿಂದ ಹಿಡಿದು ಜನಸಾಮಾನ್ಯರ ಗಾಯದ ಮೇಲೆ ಬರೆಯನ್ನು ಇರತಕ್ಕಂಥ ಕೆಲಸ ಕಾರ್ಯಗಳನ್ನು ಮಾಡ್ತಾ ಇದೆ. ಇತ್ತೀಚಿನ ದಿನಗಳಲ್ಲಿ ಕೇವಲ ಒಂದು ತಿಂಗಳ ಹಿಂದೆ ಜನಸಾಮಾನ್ಯರು ಅರಿತುಕೊಳ್ಬೇಕು, ಚುನಾವಣೆ ಬರುವಂತ ಸಂದರ್ಭದಲ್ಲಿ ಯಾವ ರೀತಿಯ ಪತ್ರಿಕೆಗಳಲ್ಲಿ, ಮಾಧ್ಯಮಗಳಲ್ಲಿ ಕೊಡ್ತಾ ಇದ್ರು ಅಂತ ಹೇಳಿದ್ರೆ, ನಮ್ಮ ಭಾರತೀಯ ಜನತಾ ಪಾರ್ಟಿ ಖಾಲಿ ಚೆಂಬನ್ನು ಕೊಡ್ತಾ ಇದೆ ಅಂತ ಹೇಳುವಂತಹ ರೀತಿಯ ಒಂದು ಚೆಂಬನ್ನ ತೋರಿಸುವ ಮೂಲಕ ಜನರನ್ನ ಮಂಕುಮಾಯ ಮಾಡತಕ್ಕಂಥ ಕೆಲಸವನ್ನ ಕಾಂಗ್ರೆಸ್ ಮಾಡಿತು. ಆದ್ರೆ ಇವತ್ತು ಸ್ಪಷ್ಟವಾಗಿ ಎಲ್ಲರೂ ಕೂಡ ಅರಿತುಕೊಳ್ಬೇಕು, ಖಾಲಿ ಚೆಂಬನ್ನ ಕೊಟ್ಟಿರುವಂತದ್ದು ಯಾರು? ಇವತ್ತು ಕರ್ನಾಟಕದ ರಾಜ್ಯ ಸರ್ಕಾರ ಆಗಿರ್ತಕ್ಕಂಥ ಸಿದ್ದರಾಮಯ್ಯ ಅವರ ಸರ್ಕಾರ ಜನಸಾಮಾನ್ಯರಿಗೆ ಖಾಲಿ ಚೆಂಬನ್ನ ಕೊಡುವಂತ ರೀತಿಯ ಕೆಲಸ ಕಾರ್ಯಗಳನ್ನ ಮಾಡ್ತಾ ಇದೆ. ಇವತ್ತು ಎಲ್ಲರೂ ಅರಿತುಕೊಳ್ಬೇಕು. ಚುನಾವಣೆ ಬಿಚ್ಚಿ ನಾವು ಎಲ್ಲ ರೀತಿಯ ಫ್ರೀಯನ್ನು ಕೊಡ್ತೇವೆ, ಎಲ್ಲ ರೀತಿಯ ಸವಲತ್ತನ್ನು ಕೊಡ್ತಾ ಇದ್ದೇವೆ ಕೊಂಡು ಜನರನ್ನ ಒಂದು ರೀತಿ ಚುನಾವಣಾ ಪೂರ್ವವಾಗಿ ಜನರನ್ನ ಒಂದು ರೀತಿಯಲ್ಲಿ ಮಂಕು ಮಾಡಿ ಮತವನ್ನು ಪಡೆದು ನಿಚ್ಚಳ ಬಹುಮತದಲ್ಲಿ ಇವತ್ತು ರಾಜ್ಯ ಸರ್ಕಾರ ಇದೆ. ಜನಸಾಮಾನ್ಯರಿಗೆ ಪ್ರತಿಯೊಂದು ರೀತಿಯಲ್ಲಿ ಕೂಡ ಹೊರೆ ಆಗತಕ್ಕಂಥ ಕೆಲಸ ಕಾರ್ಯಗಳನ್ನು ಮಾಡ್ತಾ ಇದ್ದಾರೆ. ನಮಗೆಲ್ಲರಿಗೂ ಕೂಡ ಗೊತ್ತಿದೆ, ಗರೀಬ್ ಕಲ್ಯಾಣ ಯೋಜನೆಯ ಮುಖಾಂತರ ಕೇಂದ್ರದಿಂದ ಬರತಕ್ಕಂಥ ಅಕ್ಕಿಯನ್ನ ಇವತ್ತು ನಾನು ಕೊಡುತ್ತಿರುವಂತ ರೀತಿಯಲ್ಲಿ ಸಿದ್ದರಾಮಯ್ಯ ಹೇಳ್ತಾ ಇದ್ದಾರೆ. ಅವತ್ತು ಕೊರೋನಾದ ಸಂದರ್ಭದಲ್ಲಿ ಮಾನ್ಯ ಪ್ರಧಾನಮಂತ್ರಿಗಳು ಕೊಟ್ಟಿರ್ತಕ್ಕಂಥ ಅಕ್ಕಿ ಇವತ್ತು ಜನಸಾಮಾನ್ಯರ ಎಲ್ಲರಿಗೂ ಕೂಡ ಅಕ್ಕಿಯನ್ನು ಕೊಡ್ತಾ ಇದ್ದಾರೆ. ಅಮಾಯಕರ ಮೇಲೆ ಹಲ್ಲೆ ಆಗುವಂಥದ್ದು ಇವತ್ತು ಗೊತ್ತಿದೆ. ದಕ್ಷಿಣ ಕನ್ನಡ ಜಿಲ್ಲೆಯ ಅಸೈಗೋಳಿ ಎಂಬತ್ತಲ್ಲಿ ಮೊನ್ನೆ ನಮ್ಮ ಬ್ರಿಜೇಶ್ ಚೌಟ ಇವರ ಅಭಿನಂದನಾ ಕಾರ್ಯಕ್ರಮ ಆಗುವಂತ ಸಂದರ್ಭದಲ್ಲಿ ಭಾರತ್ ಮಾತಾ ಕಿ ಜೈ ಅಂತ ಹೇಳುವಂತ ಒಂದು ಘೋಷಣೆಯನ್ನು ಕೂಗಿದಾಗ ಹಿಂದಿನಿಂದ ಬಂದು ನಾವು ದಾಳಿಕೋರರು, ನಮ್ಮ ದೇಶದ್ರೋಹಿಗಳು ಬಂದು ನಮ್ಮ ಕಾರ್ಯಕರ್ತರ ಮೇಲೆ ಚೂರಿ ಇರಿತವನ್ನು ಮಾಡಿದ್ರು. ಹಾಗಾದ್ರೆ ನಾವಿರುವಂತದ್ದು ಪಾಕಿಸ್ತಾನದಲ್ಲೋ ಅಥವಾ ಅಫ್ಘಾನಿಸ್ತಾನದಲ್ಲಿ ಅಂತ ಅರ್ಥ ಮಾಡಿಕೊಳ್ಬೇಕು, ಜನಸಾಮಾನ್ಯರು ಅರ್ಥ ಮಾಡಿಕೊಳ್ಬೇಕು. ಸಾಮಾನ್ಯ ಜನರ ಮೇಲೆ ಇವತ್ತು ಕ್ರೂರ ಪ್ರತಿಕ್ರಿಯೆಯನ್ನು ಮಾಡಿದ್ರು ಕೂಡ ಸರ್ಕಾರ ಒಂದಿಂಚು ಕೂಡ ಅವರ ಬಗ್ಗೆ ಯಾವುದೇ ರೀತಿಯ ಆಕ್ಷನ್ ಅನ್ನು ಮಾಡುವುದಿಲ್ಲ. ಇವತ್ತು ಸತ್ಯದರ್ಶನ ಅಂತ ರೀತಿಯಲ್ಲಿ ಕಾಂಗ್ರೆಸ್ ಅಲ್ಲಲ್ಲಿ ಸತ್ಯದರ್ಶನ ಮಾಡ್ತಾ ಇದ್ದಾರೆ. ಮೊನ್ನೆ ಪಂಜದಲ್ಲಿ ಸತ್ಯದರ್ಶನ ಸಭೆಯನ್ನು ಮಾಡಿದ್ರು. ನೀವು ಅರಿತುಕೊಳ್ಬೇಕು, ಕಾಂಗ್ರೆಸ್ನ ಮುಖಂಡರು, ಸತ್ಯದರ್ಶನ ನೀವು ಮಾಡುವಂತ ಅವಶ್ಯಕತೆ ಇಲ್ಲ. ಸತ್ಯದರ್ಶನ ಇಡೀ ಸಮಾಜಕ್ಕೆ ನಿಮ್ದು ಗೊತ್ತಾಗ್ತಾ ಇದೆ. ಇವತ್ತು ಪೆಟ್ರೋಲ್ನ ಮೇಲೆ 3 ರೂಪಾಯಿಯನ್ನ ಏರಿಕೆ ಮಾಡಿರುವಂತದ್ದು, 3 ರೂಪಾಯಿ ಡೀಸೆಲ್ ಮೇಲೆ ಏರಿಕೆ ಮಾಡಿರುವಂತದ್ದು ನಿಮಗೆ ಗೊತ್ತಬೇಕು. ಈಗಾಗಲೇ 35% ಇವತ್ತು ರಾಜ್ಯ ಸರ್ಕಾರ ಪೆಟ್ರೋಲ್ ಮತ್ತು ಪೆಟ್ರೋಲಿಯಂನಲ್ಲಿ ತೆರಿಗೆಯನ್ನು ಪಡ್ಕೊಳ್ಳುವ ಮೂಲಕ ಈ ಇವತ್ತು ಜನಸಾಮಾನ್ಯರಿಗೆ ಯಾವ ರೀತಿಯ ಕಷ್ಟಗಳಾಗ್ತಾ ಇದೆ. ವ್ಯಾನ್ನ ಆಟೋ ಚಾಲಕ ಮಾಲಕರು, ವಾಹನಗಳನ್ನ ಓಡಿಸುವಂತ ಎಲ್ಲ ಬಂಧುಗಳಿಗೆ ಸಮಸ್ಯೆಗಳಾಗ್ತಾ ಇದೆ. ಪಾಪ ಅವರು ಬಾಡಿಗೆಯನ್ನು ಅನಿವಾರ್ಯವಾಗಿ ಜಾಸ್ತಿ ಮಾಡಬೇಕಾಗ್ತದೆ. ಬಾಡಿಗೆಯನ್ನು ಜಾಸ್ತಿ ಮಾಡಿದಾಗ ಜನಸಾಮಾನ್ಯರ ಮೇಲೆ ಹೇರಿಕೆ ಆಗ್ತದೆ. ಈ ರೀತಿಯ ದುರ್ಘಟನೆ ಆಗಲಿಕ್ಕೆ ಕಾರಣ ಇವತ್ತಿನ ರಾಜ್ಯ ಸರ್ಕಾರ, ಕಾಂಗ್ರೆಸ್ನ ರಾಜ್ಯ ಸರ್ಕಾರ. ಅದರಲ್ಲಿ ಕೂಡ ವಿಶೇಷವಾಗಿ ಇಲ್ಲಿನ ಮುಖ್ಯಮಂತ್ರಿ ಜನಸಾಮಾನ್ಯರಿಗೆ, ರೈತರಿಗೆ ಬೇಕಾದಂತ ಯಾವುದೇ ಯೋಜನೆಗಳನ್ನು ರೂಪಿಸ್ತಾ ಇಲ್ಲ. ಮಾನ್ಯ ಶಾಸಕರು ನಮ್ಮ ಜೊತೆ ಇದ್ದಾರೆ. ಚುನಾವಣೆ ಕಳೆದು 13 ತಿಂಗಳುಗಳು ಕಳೆಯಿತು, ಒಂದೇ ಒಂದು ರೂಪಾಯಿಯ ಹಣದ ಅನುದಾನಗಳಿಲ್ಲ. ಇವತ್ತು ಪ್ರಕೃತಿ ವಿಕೋಪದಂತ ಸಮಸ್ಯೆಗಳು ಬಂದಾಗ ಕೂಡ ಜನಸಾಮಾನ್ಯರಿಗೆ ಮನೆ ಕಟ್ಟಿಕೊಡುವಂತ ವ್ಯವಸ್ಥೆಗಳಿಲ್ಲ. ಮಾನ್ಯ ಯಡಿಯೂರಪ್ಪರ ನಮ್ಮ ಮುಖ್ಯಮಂತ್ರಿಗಳಾಗಿದ್ದಾಗ ಪ್ರಕೃತಿ ವಿಕೋಪದಲ್ಲಿ ಆ ಅಂದಾಜು ಸಣ್ಣ ಮಟ್ಟ ಸಮಸ್ಯೆಗಳು ಮನೆಗಳಿಗೆ ಬಂದಾಗ 50,000 ರೂಪಾಯಿ, ನಾವು ಸಂಪೂರ್ಣ ಅರ್ಧ ಭಾಗಶಃ ಹೋದ್ರೆ 50,000, ಪೂರ್ತಿ ಹೋದ್ರೆ 1 ಲಕ್ಷ, ಸಂಪೂರ್ಣವಾಗಿ ನಾಶ ಆದ್ರೆ 5 ಲಕ್ಷ ರೂಪಾಯಿಯನ್ನು ಕೊಡುವಂತ ಯೋಜನೆ ಇತ್ತು. ಈ ಯಾವ ಯೋಜನೆಯನ್ನು ಕೂಡ ಇವತ್ತು ಜಾರಿಗೆ ಕೊಡ್ತಾ ಇಲ್ಲ. ಯಾವ ಯೋಜನೆಯನ್ನು ಕೂಡ ಕೊಡದೆ ಜನಸಾಮಾನ್ಯರಿಗೆ ಬಹಳ ದೊಡ್ಡ ರೀತಿಯ ತೊಂದರೆಯನ್ನು ಕೊಡ್ತಾ ಇದ್ದಾರೆ. ಪ್ರತಿಯೊಂದು ಗಲ್ಲಿ ಗಲ್ಲಿಗಳಲ್ಲಿ ಇರ್ತಕ್ಕಂಥ ಮತದಾರರು ಇವತ್ತು ಮಾತಾಡ್ತಾ ಇದ್ದಾರೆ, ಯಾಕಪ್ಪ ಈ ಸರ್ಕಾರ, ಈ ಸರ್ಕಾರ ಇದ್ದಷ್ಟು ದಿವಸ ನಮಗೆ ಬದುಕಲಿಕ್ಕೆ ಸಾಧ್ಯ ಇಲ್ಲ. ಇವತ್ತು ದಿನಸಿ ಸಾಮಾನುಗಳಿಗೆ ಕೂಡ ದುಪ್ಪಟ್ಟು ಬೆಲೆ. ಈಗ ಟೊಮೆಟೊ ಬೆಲೆ 100 ರೂಪಾಯಿ ದಾಟಿದೆ. ಜನಸಾಮಾನ್ಯರ ಸಮಸ್ಯೆ ಇವತ್ತು ಸುಳ್ಯದಂತ ಭಾಗದಲ್ಲಿ ಜನಸಾಮಾನ್ಯರು ಯಾವ ರೀತಿಯ ಸಮಸ್ಯೆಯಲ್ಲಿದ್ದಾರೆ, ಕೃಷಿಕರು ಯಾವ ರೀತಿಯ ಸಮಸ್ಯೆಯಲ್ಲಿದ್ದಾರೆ, ಇದೆಲ್ಲವನ್ನು ಕೂಡ ನಮ್ಮ ಸರ್ಕಾರ ಇವತ್ತು ಪರಿಗಣನೆ ತೆಗೆದುಕೊಡ್ತಾ ಇಲ್ಲ.
ಮಾಡಿದಿರಿ. ಈ ಅಹಂಕಾರವೇ ನಿಮಗೆ ಮುಳುವಾಗ್ತದೆ. ಹಾಗಾಗಿ ನಾವು ಇವತ್ತು ಆಗ್ರಹ ಮಾಡುವಂಥದ್ದು, ಪೆಟ್ರೋಲ್ ಬೆಲೆಯನ್ನ ಇಳಿಸಬೇಕು, ಡೀಸೆಲ್ ಬೆಲೆಯನ್ನ ಇಳಿಸಬೇಕು. ಜೊತೆಗೆ ಇನ್ನೊಂದು ಪ್ರಶ್ನೆಯನ್ನ ಮಾಡ್ತೇವೆ. ವಾಲ್ಮೀಕಿ ನಿಗಮದಲ್ಲಿ 187 ಕೋಟಿಯನ್ನು ಲೂಟಿ ಹೊಡೆದಿದ್ದೀರಿ. ಅದು ತೆಲಂಗಾಣದ ಚುನಾವಣೆ ಖರ್ಚಿಗೆ ಹೋಗಿದೆ. ಈಗ ನಾನು ಪ್ರಶ್ನೆ ಮಾಡುವಂಥದ್ದು, ಆ 187 ಕೋಟಿನ ಹೇಗೆ ರಿಕವರಿ ಮಾಡ್ತೀರಿ? ಇವತ್ತದು ಪ್ರೂವ್ ಆಗಿದೆ. 187 ಕೋಟಿ 18 ಖಾತೆಗಳಿಗೆ, ಬೇನಾಮಿ ಖಾತೆಗಳಿಗೆ ಹಾಕಿ ಅದು ಹೋಗಿದೆ. ಅದನ್ನು ಹೇಗೆ ರಿಕವರಿ ಮಾಡ್ತೀರಿ? ನಮ್ಮ ಚಾಲೆಂಜ್ ಏನು ಅಂತ ಕೇಳಿದ್ರೆ, ನೀವು ಒಬ್ಬ ಸಮಾಜವಾದಿ ಚಿಂತನೆಯ ಮುಖ್ಯಮಂತ್ರಿ ಆಗಿದ್ರೆ ಇನ್ನು ಒಂದು ತಿಂಗಳ ಒಳಗೆ 187 ಕೋಟಿಯನ್ನ ನೀವು ರಿಕವರಿ ಮಾಡಿ ಅದನ್ನು ವಾಲ್ಮೀಕಿ ನಿಗಮಕ್ಕೆ ಕೊಡುವಂತ, ವಾಲ್ಮೀಕಿ ಜನಾಂಗಕ್ಕೆ ಕೊಡುವಂತ ಕೆಲಸವನ್ನು ಮಾಡಬೇಕು ಅಂತ ಆಗ್ರಹವನ್ನು ಮಾಡ್ತಾ ಮತ್ತೊಮ್ಮೆ ರಾಜ್ಯ ಸರ್ಕಾರಕ್ಕೆ ಧಿಕ್ಕಾರವನ್ನು ಕೂಗ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ಧಿಕ್ಕಾರ, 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 ಧಿಕ್ಕಾರ.
ಜಿಎಸ್ಟಿಯ ವಿರುದ್ಧ ಆಂದೋಲನವನ್ನು ಮಾಡಿದ್ರು ಕಾಂಗ್ರೆಸ್ನವರು. ಮೊನ್ನೆ ಮೊನ್ನೆಯ ಚುನಾವಣೆಯಲ್ಲಿ ಕೂಡ ನಾವು ಜಿಎಸ್ಟಿಯನ್ನ ತೆಗೆದು ಹಾಕ್ತೇವೆ, ಜಿಎಸ್ಟಿಯನ್ನು ಸರಳ ಮಾಡ್ತೇವೆ ಅನ್ನುವಂಥ ಘೋಷಣೆಯನ್ನು ಹಾಕಿದ್ರು. ಆದರೆ ನಮಗೆಲ್ಲ ಗೊತ್ತಿರಬೇಕು, ಜಿಎಸ್ಟಿ ತೆರಿಗೆಯಲ್ಲಿ ಗರಿಷ್ಠ ಅಂತ ಹೇಳಿದ್ರೆ 28% ತೆರಿಗೆ ಇರುವಂಥದ್ದು ಕೇವಲ ಸಿನಿಮಾ ಮತ್ತು ಮನೋರಂಜನೆ ಕಾರ್ಯಕ್ರಮಗಳಿಗೆ ಮಾತ್ರ ಹೊರತುಪಡಿಸಿದ್ರೆ ಗರಿಷ್ಠ ತೆರಿಗೆ ಇರುವಂಥದ್ದು 18% ಮಾತ್ರ. ಆದರೆ ಇವತ್ತು ಪೆಟ್ರೋಲಿಗೆ ಕೇವಲ ಮಾರಾಟ ತೆರಿಗೆ, ಎಲ್ಲ ರೀತಿಯ ತೆರಿಗೆ ಅಲ್ಲ, ಕೇವಲ ಮಾರಾಟದ ತೆರಿಗೆಯನ್ನ 25.81 ಇದ್ದದ್ದನ್ನ ಇವತ್ತು 29.92ಕ್ಕೆ ಏರಿಸಿದ್ದಾರೆ. 29.92 ಮಾರಾಟ ತೆರಿಗೆ. ಡೀಸೆಲ್ನ ಮಾರಾಟ ತೆರಿಗೆ 14.1 ಇದ್ರೆ ಅದನ್ನು ಇವತ್ತು 18.2ಕ್ಕೆ ಏರಿಸಿದ್ದಾರೆ. ಆ ಮೂಲಕ ಡೀಸೆಲ್ ಅನ್ನ 3.5 ರೂಪಾಯಿ, ಪೆಟ್ರೋಲಿನ ಬೆಲೆ 3 ರೂಪಾಯಿಯಷ್ಟು ಏರಿಕೆಯನ್ನು ಮಾಡಿದ್ದಾರೆ. ಬಂಧುಗಳೇ, ಇವತ್ತು ಆಲೋಚನೆ ಮಾಡಬೇಕು ನಾವು. ಕಾಂಗ್ರೆಸ್ನವರು 40% ಕಮಿಷನ್ ಆರೋಪವನ್ನು ಹಾಕಿ ಇದೇ ರಾಜ್ಯದಲ್ಲಿ ಬಿಜೆಪಿ ಒಂದು ಕಮಿಷನ್ ಸರ್ಕಾರ ಅನ್ನುವಂಥ ಅಪಪ್ರಚಾರವನ್ನು ಮಾಡಿದ್ರು. ಆನಂತರದ ದಿನಗಳಲ್ಲಿ ಅಧಿಕಾರಕ್ಕೆ ಬಂದ ನಂತರದಲ್ಲಿ ಪತ್ರಕರ್ತರು ಕೇಳಿದಾಗ ಡಿ.ಕೆ. ಶಿವಕುಮಾರ್ ಅವರು ಹೇಳಿದ್ರು, ಸುಳ್ಳು ಹೇಳಬೇಕು ಕೂಡ ಗೊತ್ತಿರಬೇಕು, ನಾವು ಸುಳ್ಳು ಹೇಳಿ ಆದ್ರೂ ಗೆದ್ದಿದ್ದೇವೆ ಅನ್ನುವಂಥ ಮಾತನ್ನ ಪತ್ರಕರ್ತರ ಎದುರು ಹೇಳಿದ್ರು. ಹೌದು, ನೀವು ಸುಳ್ಳು ಹೇಳಿ ಗೆದ್ದಿರುವಂತದ್ದನ್ನು ನೀವು ಸಾರ್ವಜನಿಕವಾಗಿ ಒಪ್ಪಿಕೊಂಡಿದ್ದೀರಿ. ಇವತ್ತು ಇಂತಹ ಒಂದು ಭಂಡ ಸರ್ಕಾರ, ನಾವು ಮಹಾಭಾರತದಲ್ಲಿ ದುರ್ಯೋಧನನನ್ನು ನೋಡಿದ್ದೀವಿ, ಇವತ್ತು ಕರ್ನಾಟಕದಲ್ಲಿ ನಾವು ಸಿದ್ದರಾಮಯ್ಯನನ್ನು ನೋಡ್ತಾ ಇದ್ದೇವೆ. ತಾನು ಏನೇ ಮಾಡಿದ್ರು ಅದನ್ನು ಸರಿ ಅಂತ ಸಮರ್ಥನೆ ಮಾಡಿಕೊಳ್ಳುವಂತಹ ದುರ್ಯೋಧನನ ಗುಣವನ್ನು ಹೊಂದಿದಂತಹ ಸಿದ್ದರಾಮಯ್ಯ.
ಅನಿವಾರ್ಯವಾಗಿದೆ. ಈ ಬೆಲೆ ಏರಿಕೆಯನ್ನು ಕಡಿಮೆ ಮಾಡದಿದ್ದರೆ ಮುಂದಿನ ದಿನ ಇದಕ್ಕಿಂತ ದೊಡ್ಡ ಹೋರಾಟವನ್ನು ನಾವು ಮಾಡಲಿಕ್ಕೆ ತಯಾರಿದ್ದೇವೆ, ಅದಕ್ಕೆ ಸನ್ನದ್ಧರಾಗಿದ್ದೇವೆ. ಆದಷ್ಟು ಬೇಗ ಸಿದ್ದರಾಮಯ್ಯನವರು ಈ ನಮ್ಮ ಮನವಿಯನ್ನು ಪರಿಗಣಿಸಿ ಎಲ್ಲ ಬೆಲೆಗಳನ್ನು ರೇಟನ್ನು ಕಡಿಮೆ ಮಾಡಿ ಜನಸಾಮಾನ್ಯರಿಗೆ ಸುಲಭವಾಗಿ ಜೀವನ ಮಾಡುವಂಥ ಅವರ ಜೀವನ ಪದ್ಧತಿಗೆ ಒಳ್ಳೆಯ ದಾರಿದೀಪವನ್ನು ತೋರಿಸಿಕೊಡ್ಬೇಕು. ಇಲ್ಲದಿದ್ದರೆ ಮುಂದಿನ ದಿನ ನಾವು ಇನ್ನಷ್ಟು ದೊಡ್ಡ ಹೋರಾಟವನ್ನು ನಾವು ಮಾಡ್ತೇವೆ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾನು ಇಷ್ಟಪಡ್ತಿದ್ದೇನೆ. ಬಂದಿರುವ ಎಲ್ಲ ಕಾರ್ಯಕರ್ತರಿಗೂ ಕೂಡ ಅಭಿನಂದನೆಯನ್ನು ಸಲ್ಲಿಸ್ತಿದ್ದೇನೆ. ಧನ್ಯವಾದಗಳು.
ಭಾರತ್ ಮಾತಾ.